ಹಾಯ್ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ನಾಳಿನ ಸಂಚಿಕೆ ಪ್ರೊಮೋ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಈ ಕಡೆ ಅಜಿತ್ ಭೂಮಿ ತರಕಾರಿ ಕೊಡ್ತಾ ಇದ್ರೆ ಹಿಂದ್ಗಡೆಯಿಂದ ಫಾಲೋ ಮಾಡ್ಕೊಂಡ್ ಬಂದಂತ ದೇವಿಯಾನಿ ಭೂಮಿನ ಕಾರ್ನಲ್ಲಿ ಹತ್ತಿಸ್ಕೊಂಡು ಕರ್ಕೊಂಡು ಹೋಗ್ತಾಳೆ. ಕಾರ್ನಲ್ಲಿ ಹತ್ತಿಸ್ಕೊಂಡು ಕರ್ಕೊಂಡ್ ಬರ್ತಿದ್ದಾಗೇನೆ, ಎಷ್ಟು ದಿನದಿಂದ ಕಾಯ್ತಾ ಇದ್ದೆ ನೀನು ಒಂಟಿಯಾಗಿ ಸಿಗ್ಲಿ ಅಂತ ಹೇಳಿ, ಇವತ್ತು ಸಿಕ್ಕಿದೀಯ, ಸಂಪೂರ್ಣ ನಿನ್ನನ್ನ ಎಲ್ಲ ಮಾಹಿತಿನೂ ಕಲೆ ಹಾಕ್ತೆ ಬಿಡೋದಿಲ್ಲ, ಎಲ್ಲ ವಿಷಯ ತಿಳ್ಕೊತೀನಿ ಅಂತೇಳಿ ಕಾರಲ್ಲಿ ಕೂರ್ಸ್ಕೊಂಡು ಯೋಚನೆ ಮಾಡ್ತಾಳೆ. ಯೋಚನೆ ಮಾಡೋದ್ರ ಜೊತೆಗೆ ಅವಳಿಗೆ ಅವಳೇ ಅನ್ಕೊಳ್ತಾಳೆ, ಬಹಳ ಮೃದುವಾಗಿ ಕೇಳ್ಬೇಕು ಇವಳನ್ನ. ಏನಮ್ಮ ಭೂಮಿ, ಚೆನ್ನಾಗಿದ್ದಾರೆ ನಿಮ್ಮಮ್ಮ, ಬಹಳ ಬೇಸರ ಆಯ್ತಾ ನಿನ್ಗೆ? ಅವಳೇನು ಮಾತಾಡೋದಿಲ್ಲ. ಅಲ್ಲಿನ ದೃಶ್ಯಗಳನ್ನ ಜ್ಞಾಪಿಸ್ಕೊಳ್ತಾ ಇರ್ತಾಳೆ ಭೂಮಿ. ಮತ್ತೆ ದೇವಿಯಾನಿ ಅನ್ಕೊಳ್ತಾಳೆ, ನಾನು ಬಹಳ ಮೃದುವಾಗಿ ಇವಳ ಹತ್ರ ಕೆಲಸ ಮಾಡ್ಕೋಬೇಕು, ಸಾಧಿಸ್ಕೋಬೇಕು ಅಂತ ಹೇಳಿ. ಏನು ಭೂಮಿ, ಬೇಸರ ಮಾಡ್ಕೋಬೇಡಮ್ಮ, ಯಾಕೆ ಕಂದ, ಯಾಕೆ ನೊಂದ್ಕೊಳ್ತಾ ಇದೀಯಾ, ನೊಂದ್ಕೋಬೇಡಮ್ಮ, ಈಗ ಒಂದ್ ಕೆಲಸ ಮಾಡೋಣ, ನಿನ್ಗೆ ಬೇಸರ ಆಗಿದೆ ಅಲ್ವಾ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋಣ. ಆಗ ಅಂದಿದ್ದಾಗೇನೆ ಭೂಮಿ ಇದ್ದವಳು ಆಯ್ತು ಅಂತಾಳೆ. ಆ ಕಡೆಯಿಂದ ಸಂಗೀತ ಫೋನ್ ಮಾಡ್ತಾಳೆ, ಏನ್ ಭೂಮಿ, ಎಲ್ಲಿ ಅಜಿತ್, ಎಲ್ಲೋದ, ಬನ್ನ? ಹ್ಞೂ ಅತ್ತೆ, ಬರ್ತಾ ಇದಾರೆ ಮನೆಗೆ. ಜೊತೆನಲ್ಲೇ ಹೋದ್ರಿ ತಾನೆ, ನೀವಿಬ್ರು ಬರ್ಬೇಕು ತಾನೆ ಜೊತೆನಲ್ಲಿ? ಇಲ್ಲ ಅತ್ತೆ, ಸಾಹೇಬ್ರು ಮನೆ ಕಡೆ ಬರ್ತಾ ಇದಾರೆ, ದೇವಯಾನಿ ಮೇಡಮ್ ಬಂದ್ರು, ಹಾಗೇನೆ ಮಾರ್ಕೆಟ್ ಅಲ್ಲಿ ಇದ್ದೆ, ಅವ್ರ ಕಾರಲ್ಲೇ ಕರ್ಕೊಂಡ್ ಬರ್ತಾ ಇದಾರೆ, ಇನ್ನೊಂದ್ ಸ್ವಲ್ಪ ಹೊತ್ತು ಅಜಿತ್ ಸಾಹೇಬ್ರು ಬಂದ್ಬಿಡ್ತಾರೆ, ನಾವು ಬಂದ್ಬಿಡ್ತೀವಿ ಅತ್ತೆ, ದೇವಸ್ಥಾನಕ್ಕೆ ಹೋಗೋಣ ಅಂತ ಇದಾರೆ ದೇವಯಾನಿ ಮೇಡಮ್, ಹೋಗ್ ಬರ್ಲಾ? ಆಯ್ತಮ್ಮ ಹೋಗ್ಬಾ, ಬೇಗ ಬಂದ್ಬಿಡಿ ಅಂತೇಳಿ ದೇವಯಾನಿ ಸಂಗೀತ ಫೋನ್ ಇಡ್ತಾರೆ. ಈ ಕಡೆ ಕರ್ಕೊಂಡ್ ಬಂದಂತ ದೇವಯಾನಿ ದೇವಸ್ಥಾನದಲ್ಲಿ ಆ ಅರ್ಚನೆ ಯಾರ ಹೆಸರಿಗೆ ಮಾಡ್ಬೇಕು ಅಂತ ಅರ್ಚಕರು ಕೇಳಿದಾಗ ಭಾಗ್ಯಮ್ಮ ಅಂತ ಹೇಳ್ತಾಳೆ. ಭಾಗ್ಯಮ್ಮ ಅಂತಿದ್ದಂಗೆ ಭೂಮಿಗೆ ಬಹಳ ಆಶ್ಚರ್ಯ ಆಗುತ್ತೆ, ಜೊತೆಗೆ ಖುಷಿನೂ ಕೂಡ ಆಗುತ್ತೆ. ಏನ್ ಮೇಡಮ್, ನಮ್ಮಮ್ಮನ್ನ ಅರ್ಚನೆ ಮಾಡಿಸ್ತಿದಿರಲ್ಲ ನೀವು, ಎಷ್ಟು ಒಳ್ಳೆಯವರು. ಅದಕ್ಕೆ ದೇವಯಾನಿ ಹೇಳ್ತಾಳೆ, ಇರ್ಲಿ ಬಿಡಮ್ಮ, ನೋಡು ಯಾವತ್ತೂ ಕೂಡ ನಿಮ್ ತಾಯಿ ಕೊರತೆ ಆಗ್ಬಾರ್ದು, ನನ್ನನ್ನೇ ನಿಮ್ಮಮ್ಮ ಬರೋವರೆಗೂ ನಿಮ್ ತಾಯಿ ಅಂತ ಅನ್ಕೋಬೇಕು, ಆಯ್ತಾ? ಈಗ ದೇವ್ರ ಪ್ರಾರ್ಥನೆ ಮಾಡೋಣ. ದೇವ್ರಿಗೆ ಈ ಇಲ್ಲಿವರೆಗೂ ಕೂಡ ಬಂದಂತ ಕಷ್ಟಗಳನ್ನ, ಯಾರೋ ಮಾಡದೇ ಇರ್ತಕ್ಕಂಥ ಅಪರಾಧವನ್ನ ಈಕೆ ಹೊತ್ಕೊಂಡಿದ್ದಾಳೆ, ಎಲ್ಲ ಒಳ್ಳೇದಾಗ್ಲಿ ಅಂತ ಹೇಳಿ ಪೂಜೆ ಮಾಡಿ ಅರ್ಚಕ್ರೆ ಅಂತ ಹೇಳಿ ಅರ್ಚಕರು ಕೇಳ್ತಾಳೆ. ಅವಳು ಒಪ್ಕೊಂಡು ಅಳ್ತಾಳೆ. ಸಮಾಧಾನ ಮಾಡ್ಕೊ ಬನ್ನಿ, ಹೊರಗಡೆ ಮಾತಾಡೋಣ ನಡಿ ಅಂತ ಹೇಳಿ ಈ ಕಡೆ ಬರ್ತಾಳೆ. ಇಲ್ಲಿ ಅಜಿತನಿಗೆ ಇದಕ್ಕೆ ಮಾರ್ಕೆಟ್ ಅಲ್ಲಿ ಇದ್ದ ಹಾಗೇನೆ ಫೋನ್ ಬರ್ತದೆ ದಯಾನಂದಿಂದ. ಸಾಹೇಬ್ರೆ ಬೇಗನೆ ಬರ್ಬೇಕು ನೀವು ಸ್ಟೇಷನ್ ಹತ್ರ, ಎಲ್ಲ ಡಾಕ್ಯುಮೆಂಟ್ಸ್ ಕೂಡ ದಾಖಲಾತಿಗಳು ಕೂಡ ಕಲೆಕ್ಟ್ ಮಾಡಿದ್ವಿ, ಮತ್ತೆ ಭದ್ರನ್ ಫೋನು ಕೂಡ ಸರಿ ಹೋಗಿದೆ ಅಂತ ಹೇಳಿ. ಮನೆ ಹತ್ರ ತಗೋಬರ್ಲಾ ಅಂದಾಗ, ಬೇಡ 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 ಅಲ್ಲಿಗೆ ಬರ್ತೀನಿ ದಯಾನಂದ್ ಅಂತ ಹೇಳಿ ಅದೇ ಡ್ರೆಸ್ ಅಲ್ಲೇ ಹೊರಡ್ತಾನೆ ಅಜಿತ್. ಇಲ್ಲಿ ಅಂಜುಗೆ ಅವಳು ಹಳೆ ಪ್ರೇಮಿ ಕಾಡಕ್ ಶುರು ಮಾಡ್ತಾನೆ. ಅವನು ಎಷ್ಟು ಕರೆದ್ರು ಕೂಡ ಹೋಗೋದೇ ಇಲ್ಲ ಆಚೆಗೆ. ಅಂಜು ನೋಡ್ಬಿಟ್ಟು ಸುಮ್ಮನೆ ಆಗ್ತಾಳೆ. ಅದಕ್ಕೆ ಹೇಳ್ತಾನೆ, ಮತ್ತೆ ಫೋನ್ ಮಾಡ್ಬಿಟ್ಟು ಮೆಸೇಜ್ ಹಾಕ್ತಾನೆ, ನೋಡು ನೀನು ನನ್ನ ಜೊತೆ ಕಳೆದಂತ ಎಲ್ಲ ಗಳಿಗೆಗಳನ್ನು ಕೂಡ ನನ್ನ ಫೋಟೋ ತೆಗೆದು ಕಳ್ಸಿದೆ, ಕೊರಿಯರ್ ಬಾಯಿ ಕೊಟ್ಟ ಅಂದ್ರೆ ನಿನ್ ಕತೆ ಮುಗೀತು ಅಂತ ಹೇಳಿ ಬ್ಲಾಕ್ ಮೇಲ್ ಮಾಡಕ್ ಶುರು ಮಾಡ್ತಾನೆ. ಅದಕ್ಕೆ ಇಲ್ಲಿ ಅಂಜು ಬೇಡ ನೋಡು, ಅವೆಲ್ಲ ಮಾಡ್ಬೇಡ ಅಂತ ಹೇಳಿ ಹೇಳ್ತಾಳೆ. ಆದ್ರೂ ಕೂಡ ಅವ್ನು ಕೇಳೋದಿಲ್ಲ. ಕೊರಿಯರ್ ಬಾಯ್ನ ಕರೀತಾನೆ, ಕರೆದು ಬಿಟ್ಟು ಕಳ್ಸೇ ಬಿಟ್ಟಿರ್ತಾನೆ. ಅಲ್ಲಿ ಈಚೆಗೆ ಬಂದು ಶ್ರವಣ್ ಅದನ್ನ ರಿಸೀವ್ ಮಾಡ್ಕೋತಾನೆ. ರಿಸೀವ್ ಮಾಡ್ಕೊಂಡಿದ್ದು ಗೊತ್ತಾಗ್ತಿದ್ದಂಗೆ ಅಂಜು ಪಟ್ ಅಂತ ಬಂದು ಕಿತ್ಕೊಂಡು ಹೋಗ್ತಾಳೆ. ಮದ್ವೆ ವಿಚಾರ ಮಾತಾಡೋಣ ನಿಂತ್ಕೊಳ್ಳಮ್ಮ ಅಂತ ಅಂದ್ರೆ ರೇಗ್ಕೊಂಡು ಹೋಗ್ತಾಳೆ. ಅದಕ್ಕೆ ಶ್ರವಣ್ ಸಂಗೀತನ ಜೊತೆ, ನೋಡು ಮದ್ವೆ ವಿಚಾರ ಮಾತಾಡಿದ್ರೆ ಹೇಗ್ ರೇಗ್ತಾಳೆ ಹಾಗಂದಾಗ ಅದಕ್ಕೆ ಸಂಗೀತ ಹೇಳ್ತಾಳೆ, ನೋಡು ಎಷ್ಟ್ ದಿನ ಆದ್ರೂ ಕೂಡ ಹೀಗೆ ಸುಮ್ಮನೆ ಇರೋದು ತರವಲ್ಲ ಶ್ರವಣ್, ಹತಾಶೆ ಅಷ್ಟೇ, ಅದು ಸಿಟ್ಟಲ್ಲ, ಆದಷ್ಟು ಬೇಗನೆ ಮದ್ವೆ ಮಾಡೋದು ಯೋಚನೆ ಮಾಡು ಅಂತ ಹೇಳಿ ಕಾಫಿ ತರ್ತೀನಿ ತಾಳು ಅಂತ ಈ ಕಡೆ ಬರ್ತಾರೆ. ಆ ಫೋಟೋ ಎಲ್ಲ ನೋಡ್ತಾಳೆ, ಎಲ್ಲ ಅವ್ರು ಕಳೆದಿರ್ತಕ್ಕಂಥ ಗಳಿಗೆ ಫೋಟೋಗಳೆಲ್ಲ ಇರ್ತವೆ. ಅದನ್ನ ನೋಡ್ಬಿಟ್ಟು ಆಕಾಶ್ ಯಾಕೋ ಹೀಗ್ ಮಾಡ್ತಾ ಇದೀಯ, ಯಾಕೋ ನನ್ ತಲೆ ತಿಂತೀಯ? ಆ ಕಡೆಯಿಂದ ಆಕಾಶ್ ಹೇಳ್ತಾನೆ, ನೋಡು ಚಿನ್ನ, ನಿನ್ ಮೇಲಿರೋ ಪ್ರೀತಿ ನೀನ್ ಪಡ್ಕೋಬೇಕಾದ್ರೆ ಎಷ್ಟು ಕಷ್ಟಪಟ್ಟಿದ್ದೀನಿ ಅನ್ನೋದು ನನಗ್ ಗೊತ್ತಿದೆ, ಹಾಗಾಗಿ ನೀನ್ ಪಡ್ಕೊಳಕ್ ಏನ್ ಬೇಕಾದ್ರೂ ಮಾಡ್ತೀನಿ ನಾನು, ಈ ಕ್ಷಣದಲ್ಲಿ ನೀನ್ ಬಂದ್ರೆ ಸರಿ. ಇಲ್ಲ ಕಣೋ ಆಕಾಶ್, ಸಮಯ ಇಲ್ಲ, ಅಜ್ಜಿಗೆ ಹುಷಾರಿಲ್ಲ, ಇನ್ನೊಂದ್ ಸ್ವಲ್ಪ ದಿನ ಸಮಯ ಬೇಕು. ಎಷ್ಟು ದಿನ? 3 days, 4 days? ಆ ವಾಟ್, ಇನ್ನೇನು 4 ದಿನ ಆಗ್ತಿದ್ದಂಗೆ ನನ್ನ ಮನೆಯೊಳಗೆ ಬರ್ತೀನಿ ಅಂತ ಹೇಳಿ ಪಟ್ ಅಂತ ಫೋನ್ ಇಡ್ತಾನೆ. ಈ ಕಡೆ ಅಜಿತ್ ಸ್ಟೇಷನ್ಗೆ ಹೋಗ್ತಾನೆ. ಸ್ಟೇಷನ್ ಹೋಗಿ ಎಲ್ಲ ನೋಡ್ತಾನೆ. ನೋಡ್ಬಿಟ್ಟು ಲೊಕೇಶನ್ ನಮ್ಮನೆದಲ್ರಿ ದಯಾನಂದ್. ಹೌದು ಸರ್. ಇನ್ನೊಬ್ಬ ಪೊಲೀಸು ಕೂಡ ಅಂತಾನೆ, ಹ್ಞೂ ಸರ್ ಅಲ್ಲಿದ್ದೇನೆ, ನಿಮ್ಮನೆಯವರೇ ಮಾಡಿರೋದು. ಹೌದಲ್ವೇನ್ರಿ ನಮ್ಮನೆಯವರೇ, ನಮ್ಮನೆ ಲೊಕೇಶನ್ ನಮ್ಮನೆದೇ, ಹೌದು ಸರ್ ಅಲ್ಲಿಂದ. ಅದಕ್ಕೆ ದಯಾನಂದ್ ಹೇಳ್ತಾನೆ, ಸರ್ ಮನೆಯವರಾದ್ರೂ ಕೂಡ ಸಂಬಂಧಗಳು ಹಾಳಾಗೋದಿಲ್ವಾ ಸರ್? ಬೇಡ ಸರ್ ನೀವು ಹೋಗೋದು ಬಿಟ್ಬಿಡಿ ಸರ್. ಹೀಗೆ ಹೇಗೆ ಸಾಧ್ಯ ದಯಾನಂದ್, ಕರ್ತವ್ಯನೇ ಮುಖ್ಯ ನನಗೆ. ಕರ್ತವ್ಯದಲ್ಲಿ ಯಾರೇ ಅಡ್ಡಿ ಮಾಡಿದ್ರು ಕೂಡ ಈ ತರ ಅಪರಾಧ ಮಾಡಿದ್ರೆ ಅವ್ರ ಅಪರಾಧಿಗಳೇ. ಮನೆಯಲ್ಲಿದ್ರು ಇಲ್ಲಿವರೆಗೂ, ಈಗ ಜೈಲ್ನಲ್ಲಿರ್ತಾರೆ ಅಷ್ಟೇ. ಇಲ್ಲ, ನಾನು ಖಂಡಿತ ಅವರನ್ನ ವೀರಣ್ಣನ ಕೊಲೆನೂ ಕೂಡ ಮಾಡಿರೋದು, ಎರಡು ಕೂಡ ಅವರಿಂದಲೇ ಆಗಿರೋದು ಅಪರಾಧ ಅಂತಿದ್ದಂಗೆ ಶಾಕ್ ಆಗ್ಬಿಡುತ್ತೆ ಅಜಿತ್ಗೆ. ಇಮಿಡಿಯೇಟ್ ಪೊಲೀಸ್ ಎಲ್ಲರನ್ನೂ ಕೂಡ ಕರ್ಕೊಂಡು ಮನೆ ಹತ್ರ ಬರ್ತಾನೆ. ಬಂದ್ಬಿಟ್ಟು ನಿಂತ್ಕೊಳ್ತಾನೆ. ನಿಂತ್ಕೊಳ್ತಿದ್ದಂಗೆನೆ ಸಂಗೀತ ಮನೆಯವರೆಲ್ಲರೂ, ಇದೇನು ಇದು, ಎಲ್ಲ ಸಿಂಪತಿ ಜೊತೆ ಈಗ ಬಂದಿದೆಯಲ್ಲ ಯಾಕೆ, ಬೇಡಿನ ಇಟ್ಕೊಂಡ್ ಬಂದಿದೆಯಲ್ಲ ಯಾಕೆ ಅಂತ ಹೇಳಿ ಕೇಳಿದಾಗ ಅದಕ್ಕೆ ಸಿಕ್ಕಾಯ್ತು, ಕೊಲೆಗಾರರು ಯಾರು ಅಂತ ಕಂಡಿಡ್ದಾಯ್ತು, ಆ ಕೊಲೆಗಾರರನ್ನ ನಾನು ಅರೆಸ್ಟ್ ಮಾಡಕ್ ಬಂದಿದ್ದೀನಿ. ಭೂಮಿ ಇರ್ತಾಳೆ, ಯಾರು ಸಾಹೇಬ್ರೆ ನಮ್ಮ ಅಪ್ಪನ್ ಕೊಂದು ಪಾಪಿ ಯಾರು, ನಮ್ಮ ಅಪ್ಪನ್ ಕೊಂದು ಕೊಲೆಗಾರರು ಯಾರು, ಯಾರು ಆ ಪಾಪಿಷ್ಟ್ರು ಅಂದಾಗ, ವರಿ ಮಾಡ್ಬೇಡ ಇಲ್ಲೇ ಇದ್ದಾರೆ ಅಂತ ಹೇಳಿ ಬೆರಳೆತ್ತಿ ದೇವಯಾನಿ ಕಡೆಗೆ ತೋರಿಸ್ತಾನೆ. ದೇವಯಾನಿಗೆ ತೋರಿಸ್ತಿದ್ದಾಗೇನೆ ಶಾಕ್, ಇಷ್ಟು ಬೇಗ ಬಂದು ನನಗೆ ಬಡಿತದೆ ಅಂತ ಹೇಳಿ ಅವ್ರ ಕನ್ಸ್ ಮನ್ಸಲ್ಲೂ ಕೂಡ ಅನ್ಕೊಂಡಿರೋದಿಲ್ಲ. ಅಜಿತ್ ಇಷ್ಟು ಬೇಗ ನನ್ನನ್ನ ಸೆರೆಗಾಕಕ್ ಬಂದಿದ್ದಾನಲ್ಲ ಅಂತ ಹೇಳಿ ದಿಗ್ಭ್ರಾಂತಳಾಗ್ತಾಳೆ. ಇಲ್ಲಿಗೆ ಒಂದು ಮುಂದಿನ ಸಂಚಿಕೆ ಒಂದು ಭಾಗ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದ್ ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.